ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಚಾರು ವೈಶಾಖಗೆ ಗ್ರಹಚಾರ ಬಿಡಿಸೋದ? ಅಬ್ಬಬ್ಬ, ಚಾರು ಆಡೋ ಮಾತಿಗೆ ವೈಶಾಖ ವಿಲ ವಿಲ ಅಂತ ಒತ್ತಾಡ್ತಾ ಇದ್ದಾಳೆ. ಜೊತೆಗೆ ಇಲ್ಲಿ ಜೈಲ್ಗೆ ಹೋಗ್ತಿದ್ದಾಳೆ ವೈಶಾಖ. ಓ ಮೈ ಗಾಡ್, ಹುಚ್ಚಿಡಿತಾ ಇದೆ ವೈಶಾಖಗೆ. ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಆ ಕಡೆ ಮಂಜುರಿ ಮತ್ತು ಚಾರು ಅಮ್ಮ ಮಾನ್ಯತಾ ಪ್ಲಾನ್ ಏನಾಗಿದೆ, ಏನಾಗ್ತದೆ, ಚಾರು ಸತ್ಯ ಹೇಳೇ ಬಿಟ್ಲ, ಏನು ಕೊಟ್ಲು ಕೌಂಟರ್ನ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಶಾಖನ ಹೊರಗಡೆ ಕರ್ಕೊಂಡು ಬಂದು ಟೆರೆಸ್ ಮೇಲೆ ಈ ಕಡೆ ಪ್ರಶ್ನೆಗಳ ಸುರಿಮಳೆನೆ ಸುರಿಸ್ತಾ ವೈಶಾಖನ ಹಾಗೆ ಪ್ರಶ್ನೆ ಮಾಡ್ತಿದ್ದಾಳೆ ಚಾರು. ವೈಶಾಖ ಅಂತೂ ಚಾರು ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗದೆ ವಿಲ್ಲ ವಿಲ್ಲ ಅಂತ ಒತ್ತಾಡ್ತಾ ಇದ್ದಾಳೆ. ಜೊತೆಗೆ ಅಕ್ಕ, ಏನು ನಿನಗೆ ಕೊಡಬೇಕಾ ನಾನು ಅದನ್ನೆಲ್ಲ? ಯಾಕೆ ಕೊಡಬೇಕು ನಿನಗೆ? ಜಸ್ಟ್ ಹೊಟ್ಟೆಲಿ ಕೊಲೆಸ್ಟ್ರಾಲ್ ಬಿಟ್ಟರೆ ಯಾವುದೇ ಮಗು ಕೂಡ ಇಲ್ಲ. ನೀನು ಪ್ರೆಗ್ನೆಂಟೇ ಆಗಿಲ್ವಲ್ಲ, ಮತ್ತು ನಿನ್ಗೆ ಯಾಕೆ ಅದೆಲ್ಲ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಾ ಇದೀಯಾ ನೀನು? ನಾನು ಪ್ರೆಗ್ನೆಂಟ್ ಅಲ್ವಾ, ಯಾಕೆ ಈ ರೀತಿ ನಡ್ಕೋತಿದ್ಯಾ ಅಂದಾಗ, ಅಕ್ಕ ನಿನ್ನ ನಾಟಕ ನನ್ನ ಮುಂದೆ ನಡೆಯೋದಿಲ್ಲ. ಯಾರ ಮುಂದೆನಾದ್ರು ಡ್ರಾಮಾ ಮಾಡುವ, ಆದರೆ ನನ್ನ ಮುಂದೆ ಇನ್ನೂ ಡ್ರಾಮಾ ಮಾಡುವ ಅವಶ್ಯಕತೆ ಇಲ್ಲ. ಯಾಕೆ ಡ್ರಾಮಾ ಮಾಡ್ತಾ ಇದೀಯಾ ನೀನು? ಯಾರನ್ನ ಬೇಕಿದ್ರು ನೀನು ಮಕ್ಕರ್ ಮಾಡಬಹುದು, ಆದರೆ ನನ್ನನ್ನು ನೀನು ಆ ರೀತಿ ಮಕ್ಕರ್ ಮಾಡೋಕೆ ಸಾಧ್ಯ ಇಲ್ಲ ಅಂತಂದ್ರೆ ಈ ಕಡೆ ವೈಶಾಖ ಒತ್ತಾಡ್ಬಿಡ್ತಾಳೆ. ಏನು ಮಾತಾಡ್ತಿದ್ಯಾ ನೀನು? ಅದು ಹೇಗೆ ಹೇಳ್ತೀಯ ನೀನು ನಾನು ಪ್ರೆಗ್ನೆಂಟ್ ಅಲ್ಲ ಅಂತ? ಅಂತಕ ಹೇಗೆ ಹೇಳ್ತೀನಿ ಅಂತ ಕೇಳ್ತಿದ್ಯಾ? ನನಗೆಲ್ಲ ಕೂಡ ತುಂಬ ಚೆನ್ನಾಗಿ ಗೊತ್ತಕ್ಕ, ನೀನು ಪ್ರೆಗ್ನೆಂಟೇ ಆಗಿಲ್ಲ. ಆಗಿದ್ದಿದ್ರೆ ನಿಂಗೆ ತಲೆ ಸುತ್ತಾ ಇತ್ತು, ಏನೇ ಅಜ್ಜಿ ಕೊಟ್ಟರು ತಿಂತಾ ಇರಲಿಲ್ಲ, ಡಸ್ಟ್ಬಿನ್ಗೆ ಆಗ್ತದೆ. ನಾನು ಟ್ಯಾಬ್ಲೆಟ್ಸ್ ಕೊಟ್ಟರು ತಗೋತಾ ಇರಲಿಲ್ಲ, ಡಸ್ಟ್ಬಿನ್ಗೆ ಆಗ್ತದೆ. ಇದೇ ಸಾಕಲ್ವಾ ಅಂತಂದರೆ, ನನಗೆ ಬೇರೆ ಪ್ರೆಗ್ನೆನ್ಸಿಲಿ ಬೇರೆಯವ್ರಿಗೆ ಹೇಗೆ ಪ್ರೆಗ್ನೆಂಟ್ ಲೇಡೀಸ್ಗೆ ಇರುತ್ತೋ ಆ ರೀತಿ ಸಿಂಪ್ಟಮ್ಸ್ ಇಲ್ಲ. ಅದಕ್ಕೆ ನಾನೇನು ಮಾಡಲಿ? ನನಗೆ ಏನು ನೋಡಿದ್ರು ತಿನ್ನಬೇಕು ಅನ್ಸಲ್ಲ, ವಾಕರಿಕೆ ಆಗುತ್ತೆ. ಪ್ರೆಗ್ನೆನ್ಸ್ಗೆ ಎಷ್ಟೋ ಜನಕ್ಕೆ ಇದೇ ರೀತಿ ಊಟ ಕೂಡ ಸೇರುವುದಿಲ್ಲ. ಅದಕ್ಕೆಲ್ಲ ನೀನು ಈ ರೀತಿ ಅನ್ಕೊಂಬಿಟ್ರೆ ಏನು ಮಾಡೋದು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಡಾಕ್ಟರೇ ಬಂದು ಹೇಳಿದ್ರಲ್ವ ನಾನು ಪ್ರೆಗ್ನೆಂಟ್ ಅಂತ ಅಂದಾಗ, ಏನು ನಿನ್ನ ಡಾಕ್ಟರಾ? ನೀನು ಕರ್ಸಿದ್ದ ಕಾಲ್ ಡಾಕ್ಟರ್ ಹೇಳಿದ ಮಾತನ್ನ ನಾನು ನಂಬೇಕಾ? ನಂಗೆ ತುಂಬ ಚೆನ್ನಾಗಿ ಗೊತ್ತಾಗ ಅದು ನಿಂದೆ ಡಾಕ್ಟರ್, ನೀನೇ ಸುಳ್ಳು ಹೇಳ್ಸಿರೋದು ಅಂತ. ಅಂತಂದರೆ, ಇಲ್ಲ ಚಾರು, ನಾನು ನಿಜಾನೇ ಹೇಳ್ತಾ ಇದ್ದೀನಿ ಅಂತಂದರೆ, ಹೌದಾ, ನೀನು ನಿಜಾನೇ ಹೇಳ್ತಾ ಇದೀಯಾ ಅಂತ ಖಂಡಿತ ನಾನು ನಂಬೋದಿಲ್ಲ. ನೀನು ಕರ್ಸಿದ ಡಾಕ್ಟರ್ ಕೂಡ ಸುಳ್ಳು, ಅವರು ಕೂಡ ಫೇಕು, ನಿನ್ನ ಪ್ರೆಗ್ನೆನ್ಸಿ ಕೂಡ ಫೇಕು. ನಾನು ನಿನಗೆ ಜ್ಯೂಸ್ನಲ್ಲಿ ಮತ್ತು ಬರೋ ಔಷಧಿ ಹಾಕಿದೆ, ಅದ್ರ ಮುಖಾಂತರ ನೀನು ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನು ಇದೆಯೋ ಇಲ್ವೋ ಅನ್ನೋದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಡಾಕ್ಟರ್ನ ಕರೆಸಿದ್ದೆ. ಅವರೇ ಹೇಳಿದ್ರು ನೀನು ಪ್ರೆಗ್ನೆಂಟ್ ಅಲ್ಲ ಅಂತ ಅನ್ನೋ ವಿಷಯನ ಹೇಳ್ತಿದ್ದಾಗೆ ವೈಶಾಖ ನಡ್ಕೋಗ್ಬಿಡ್ತಾಳೆ. ನೀನು ಸುಮ್ಮನೆ ವಿನಾಕಾರಣ ತಪ್ಪು ತಿಳ್ಕೊತಿದ್ಯಾ ಅಂದಾಗ, ನನಗೆ ತುಂಬ ಚೆನ್ನಾಗಿ ಗೊತ್ತು ಅಕ್ಕ, ಇನ್ನು ಮುಂದೆ ನಿನ್ನ ನಾಟಕ ನನ್ನ ಮುಂದೆ ನಡೆಯೋದಿಲ್ಲ, ಎಲ್ಲರ ಮುಂದೆ ಸತ್ಯ ಹೇಳ್ತೀನಿ, ಎಲ್ರಿಗೂ ಕೂಡ ಈ ಒಂದು ಸತ್ಯ ಗೊತ್ತಾಗಲೇಬೇಕು. ಏನು ಎಲ್ಲರ ಜೊತೆ ಆಟ ಆಡ್ತಿದ್ಯಾ? ಮನೆಯವ್ರು ಎಲ್ಲರೂ ಕೂಡ ನೀನು ಹೊಟ್ಟೆಲಿ ಮಗು ಬೆಳೀತದೆ ಅಂತ ಎಷ್ಟೆಲ್ಲ ಪ್ರೀತಿ ತೋರಿಸ್ತಿದ್ದಾರೆ. ನಾನು ಕೂಡ ನೀನು ಪ್ರೆಗ್ನೆಂಟ್ ಅಂದ್ಕೊಂಡು ಯಾಮಾರ್ಬಿಟ್ಟೆ ನಾನು. ಎಷ್ಟು ಕಾಳಜಿ ಮಾಡ್ತಿದ್ದೆ, ಆದರೆ ನೀನು ಈ ಮನೆಗೆ ದ್ರೋಹ ಮಾಡೋಕೆ ಹೋಗ್ತಿದ್ಯಾ? ನಿನ್ನನ್ನು ಬಿಡೋಕ್ಕಾಗತ್ತಾ? ಖಂಡಿತ ಬಿಡೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ಜೊತೆಗೆ ಮಾವನ್ ಬೇರೆ ಕೈಗೊಮ್ಮೆ ಮಾಡ್ಕೊಂಡಿದ್ಯಾ ನೀನು ಅಂತಿದ್ರೆ ಏನು ಮಾತಾಡ್ತಿದ್ಯಾ ಚಾರು? ಆ ರೀತಿ ಏನಿಲ್ಲ ಅಂದಾಗ ಎಲ್ಲ ಅರ್ಥ ಆಗತ್ತಕ್ಕ. ಮಾವ ಹೇಗಿದ್ರು ಅವ್ರನ್ನ ನೀನು ಹೇಳ್ದಾಗ ಕುಣಿಸ್ತಾ ಇದೆಯಾ, ಭಿಕ್ಷೆ ಎತ್ತೋ ಕಳಿಸಿದ್ದು ನೀನೇ ಅಂತ ಗೊತ್ತು, ನಿನ್ನನ್ನಂತೂ ಸುಮ್ಮನೆ ಬಿಡೋ ಮಾತೇ ಇಲ್ಲ ಅಂತಿದ್ರೆ ದಯವಿಟ್ಟು ಕ್ಷಮಿಸ್ಬಿಡು ಚಾರು, ನಾನು ಯಾವುದನ್ನು ಕೂಡ ಬೇಕು ಅಂತ ಮಾಡಿದ್ದಿಲ್ಲ. ಅಲ್ಲಿ ನಿಮ್ಮ ಭಾವ ಕೋದಂಡವರು ನನಗೆ ಎಷ್ಟೆಲ್ಲ ಹಿಂಸೆ ಕೊಡ್ತಿದ್ರು ಗೊತ್ತಾ? ನನಗೆ ಮಗು ಬೇಕು, ಇಲ್ಲ ಅಂದರೆ ಮನೆ ಬಿಟ್ಟು ಹೋಗ್ಬಿಡು ಅಂತಿದ್ರು. ಅದಕ್ಕೋಸ್ಕರ ನಾನು ಈ ರೀತಿ ಸುಳ್ಳು ಹೇಳಬೇಕಾಯ್ತು, ದಯವಿಟ್ಟು ಕ್ಷಮಿಸ್ಬಿಡು ಅಂತಿದ್ರೆ ಏನು ನೀನು ಈ ಸುಳ್ಳಿನ ಕಂತೆನ ನಾನು ಕೇಳ್ತೀನಿ ಅಂತ ಅನ್ಕೊಂಡ್ಯಾ? ಕೇಳೋ ಮಾತಿಲ್ಲ, ಯಾಕಂದರೆ ನಂಗೆ ತುಂಬ ಚೆನ್ನಾಗಿ ಗೊತ್ತು ಭಾವ ಅಂತ ಕೆಲಸ ಮಾಡಿರೋದಿಲ್ಲ. ಈ ಮನೇಲಿ ಯಾರೂ ಕೂಡ ನಮ್ಮನ್ನ ಪ್ರೆಗ್ನೆಂಟ್ ಆಗಿಲ್ಲ ಅಂತ ಹೇಳಿ ಮಾತು ಆಡಿಲ್ಲ, ಫೋರ್ಸ್ ಕೂಡ ಮಾಡಿಲ್ಲ. ಅಂಥದ್ರಲ್ಲಿ ನಿನ್ನ ಮಾತನ್ನ ನಾನು ಹೇಗೆ ನಂಬಲಿ? ನಂಬೋಕೆ ಸಾಧ್ಯನೇ ಇಲ್ಲ. ಎಲ್ಲರೂ ಬರಲಿ, ಎಲ್ಲರ ಮುಂದೆನೆ ನಿನ್ನ ವಿಷಯನ ಬಟಾ ಬೈಲ್ ಮಾಡ್ತೀನಿ, ಎಲ್ರಿಗೂ ಕೂಡ ನಿನ್ನ ವಿಷಯ ಗೊತ್ತಾಗೋ ಹಾಗೆ ಮಾಡೇ ಮಾಡ್ತೀನಿ. ನಿನ್ನ ಕ್ಷಮಿಸೋ ಮಾತೇ ಇಲ್ಲ. ನಿನ್ನ ಕ್ಷಮಿಸೋಕ್ಕಾಗತ್ತಾ ಅಂತಿದ್ರೆ ನಾವಿಬ್ರು ಓರೋರ್ಗಿತ್ತಿರೋ, ಇಬ್ರು ಕಷ್ಟಕ್ಕೂ ಇಬ್ರು ಆಗ್ಬೇಕು. ನೀನು ನೋಡಿದ್ರೆ ಈ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ನೀನು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಏನೋ ಬೇರೆ ಇರ್ತಿತ್ತು, ಆದ್ರೆ ನಿನ್ನ ಉದ್ದೇಶ ಕೆಟ್ಟದ್ದು. ಜೊತೆಗೆ ಮಾವಂಗ್ ಎಷ್ಟು ಹಿಂಸೆ ಮಾಡ್ತಿದ್ಯಾ, ನಿನ್ನ ಮುಖವಾಡನ ಎಲ್ಲರ ಮುಂದೆ ಬಟಾ ಬೈಲ್ ಮಾಡ್ಲಿಲ್ಲ ಅಂದ್ರೆ ನೋಡು ನನ್ನ ಹೆಸರು ಚಾರುನೇ ಅಲ್ಲ ಅಂತ ಹೇಳಿ ಅಲ್ಲಿಂದ ಹೋಗೇ ಬಿಡ್ತಾಳೆ ಚಾರು. ಈ ಕಡೆ ವೈಶಾಖ ಕೂಡ ಚಾರು ಬಾಲ ಇಟ್ಕೊಂಡು ಹೋಗ್ತಿದ್ದಾರೆ, ಬೇಡ ಬೇಡ ಅಂತ ಹೇಳಿ. ತದನಂತರ ಅಲ್ಲಿ ಶ್ರುತಿ ಕೈಗೆ ಸಿಕ್ಬಿಡ್ತಾರೆ. ಏನಾಯ್ತು, ಇಬ್ರು ಕೂಡ ಏನೋ ಮಾತಾಡ್ಬೇಕು ಅಂತ ಅನ್ಕೊಂಡು ಹೋದ್ರಲ್ವಾ, ಮಾತಾಡಿದ್ರ ಅದೇನೋ ಚಾರು ಅದಕ್ಕೆ ಮಾತಾಡ್ತೀನಿ ಅಂತಿದ್ರಲ್ಲ, ಏನ್ ವಿಷಯ ಹೇಳಿ ಅಂತಿದ್ರೆ ಎಲ್ರು ಕೂಡ ಬಂದ್ರ ಅಂದಾಗ ಇನ್ನೂ ಕೂಡ ಬಂದಿಲ್ಲ ಅಂತಾರೆ. ಹಾಗಿದ್ರೆ ಎಲ್ರು ಬಂದ್ಮೇಲೆ ಹೇಳ್ತೀನಿ ಅಂತಿದ್ರೆ ಪ್ಲೀಸ್ ಏನು ಹೇಳ್ಬೇಡ ಚಾರು ಅಂತ ವೈಶಾಖ ಹೇಳ್ತಿದ್ರೆ ಏನದಕ್ಕೆ ಅದು, ಪ್ಲೀಸ್ ಅದಕ್ಕೆ ನನಗೆ ಕಿವಿಲಾರು ಹೇಳಿ ಅಂದಾಗ ಸರಿ ಸರಿ ಬಾಯ್ಲಿ ಹೇಳ್ತೀನಿ ಅಂತ ಹೋಗ್ತಿದ್ದಾಗೆ ವೈಶಾಖ ಬೇಡ ಅಂತ ತಡೆದು ಬಿಡ್ತಾರೆ. ನಂತರ ಈ ಕಡೆ ಮಾನ್ಯತಾಗೆ ಅವರ ಫ್ರೆಂಡ್ ಮಂಜುರಿ ಅವರು ಮಾತನಾಡ್ತಿದ್ದಾರೆ. ಜೊತೆಗೆ ಹೌದಾ, ಇಬ್ರು ಇಂಟೆಲಿಜೆನ್ಸ್ ಸೇರ್ಕೊಂಡು ತುಂಬಾನೇ ಸೂಪರ್ವಾಗಿ ಪ್ಲಾನ್ ಮಾಡಿದ್ರೆ. ಹೌದು, ವೈಶಾಖ ಮನೇನೆ ತೊಡಿಯೋಕ್ ನಿಂತಿದ್ದಾಳೆ, ಅಂಥದ್ರಲ್ಲಿ ಅವಳು ಅವ್ರ ಮನೆಯವ್ರಿಗೆ ಮೋಸ ಮಾಡ್ತಿದ್ರು ಕೂಡ ಅವ್ರಿಗೆ ಗೊತ್ತಾಗ್ಲಿಲ್ವಾ ಅಂತ ಕೇಳ್ತಿದ್ರೆ, ಅಯ್ಯೋ ಅವ್ರ ಮನೆಯವರೆಲ್ಲ ತುಂಬಾನೇ ಒಳ್ಳೆಯವರು ಅಂತ ಹೇಳ್ತಿದ್ದಾರೆ. ತುಂಬಾ ಒಳ್ಳೆಯವ್ರಾದ್ಮೇಲೆ ನಿನ್ಗೇನು ಪ್ರಾಬ್ಲಮ್ ಅಂತ ಕೇಳ್ತಿದ್ದಾರೆ ಮಂಜುರಿ. ತುಂಬಾ ಒಳ್ಳೆಯವರಾಗ್ಬಿಟ್ರೆ ಸಾಕ, ನಮ್ಮ ಸ್ಟೇಟಸ್ಗೆ ಮ್ಯಾಚ್ ಆಗೋದು ಬೇಡವಾ ಅಂತಿದ್ದಾರೆ. ಅದು ಸರಿನೇ ಅಂತ ಹೇಳ್ತಿದ್ದಾರೆ. ಜೊತೆಗೆ ಏನೇನು ಮಾಡಿಲ್ಲ ಗೊತ್ತಾ ನಾನು ಅಂತ ಹೇಳ್ತಿದ್ರೆ, ಸರಿ ಬಿಡು, ನಿನ್ನ ಅಳಿಯಂಗೆ ಹುಡುಗಿರ್ದು ಪ್ರಾಬ್ಲಮ್ಸ್ ಇದೆ, ಹುಡುಗಿರ್ ಜೊತೆ ಸಂಬಂಧ ಇದೆ ಅಂತ ಲಿಂಕ್ ಮಾಡಿದ್ರೆ ಆಯಿತು ಅಂದಾಗ ನಾನು ಕೂಡ ತುಂಬ ಹುಡುಗಿರ್ನ ಬಿಟ್ಟೆ, ಯಾರನ್ನ ಕೂಡ ಕಣ್ಣೆತ್ತು ನೋಡಲಿಲ್ಲ. ಅವನ್ನ ಸಾಯಿಸೋಕ್ಕೂ ಕೂಡ ಹೋಗಿದೆ, ಜೀವ ಗಟ್ಟಿಗಿತ್ತು, ಬದುಕೊಂಡ್ಬಿಟ್ಟ. ಅವನದೇ ಥರ ಇರೋ ಇನ್ನೊಬ್ಬ ವ್ಯಕ್ತಿನ ಕೂಡ ಹುಡ್ಕೊಂಡು ಬಂದಿದ್ದೆ, ಅವನ ಕೇಸೆಲ್ಲ ಅವನಿಗೆ ಹಾಕಿ ಅವನ್ನ ಜೈಲಿಗೆ ಕಳಿಸಿದೆ. ತದನಂತರ ಅವನು ಕೂಡ ನನ್ನ ಮಗಳೇ ವಾಪಸ್ ಕರ್ಕೊಂಡು ಬಂದ್ಲು. ಜೊತೆಗೆ ಆ ಕಿಟ್ಟಿ ಕೂಡ ಬೇರೆ ಯಾರೂ ಆಗಿರಲಿಲ್ಲ, ರಾಮಾಚಾರಿ ತಮ್ಮನೇ ಆಗಿದ್ದ. ಆಮೇಲೆ ಅವನು ಕೂಡ ನನ್ನ ವಿರುದ್ಧ ತಿರುಗ್ಬಿದ್ದ. ಆಮೇಲೆ ಈಗ ಅವನ ಕಥೆನೂ ಕೂಡ ನಾನು ವೈಶ್ವಕ ಸೇರ್ಕೊಂಡು ಮುಗಿಸಿದೀವಿ ಅಂದಾಗ ನೀವಿಬ್ರು ಟೂ ಇಂಟೆಲಿಜೆನ್ಸ್ ಇಷ್ಟೆಲ್ಲ ಮಾಡಿದ್ರ, ಇನ್ನು ನನ್ನ ಇಂಟೆಲಿಜೆಂಟ್ ಕೂಡ ಸೇರ್ಕೊಂಡ್ರೆ ಖಂಡಿತ ನಮ್ಮ ಕೆಲಸ ಆಗತ್ತೆ. ನನ್ನ ಹತ್ರ ಒಂದು ಪ್ಲಾನ್ ಇದೆ, ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ರೆ ಖಂಡಿತ ಆಗತ್ತೆ. ಬಟ್ ಸ್ವಲ್ಪ ಎಡವಟ್ಟಾದರೂ ಕೂಡ ಖಂಡಿತ ಈ ಪ್ಲಾನ್ ಖಂಡಿತ ಉಲ್ಟಾ ಹೊಡೆದು ಬಿಡುತ್ತೆ, ತುಂಬಾ ಕಾಠಿಣ್ಯ ಪರಿಸ್ಥಿತಿಗೆ ಸಿಕ್ಕಾಕೊಂಡ್ಬಿಡ್ತೀವಿ ಅಂತ ಹೇಳ್ತಿದ್ದಾರೆ. ಜೊತೆಗೆ ಅವರ ಪ್ಲಾನ್ ಅನ್ನ ಕೂಡ ಹೇಳ್ತಾರೆ. ಈ ಪ್ಲಾನ್ ನಾನು ನಿನಗೆ ತಿಳಿಸಿದ್ದಾಯ್ತು, ಜಸ್ಟ್ ಎಕ್ಸಿಕ್ಯೂಟ್ ಮಾಡಬೇಕಷ್ಟೇ, ಖಂಡಿತ ನಿನ್ನ ಮಗಳು ಈ ಮನೆಗೆ ವಾಪಸ್ ಬಂದೇ ಬರ್ತಾಳೆ ಅಂತ ಹೇಳ್ತಾರೆ. ಸರಿ ಆಯ್ತು ಹೊರಡ್ತೀನಿ ಅಂತಿದ್ದಾಗಲೇ ಈ ಕಡೆ ಜೈಶಂಕರ್ ಅವರು ಬರ್ತಾರೆ. ಬರ್ತಿದ್ದಾಗೆ ಹೂ ಯಾವಾಗ ಬಂದ್ರಿ ಅಂತಿದ್ರೆ ನಾನು 2 ವಾರ ಆಯ್ತು ಬಂದು, ಹೇಗಿದ್ರ ಅಂತಿದ್ರೆ ಇನ್ನೇನು ನೀನು ಬಂದಿದ್ದಾಯ್ತಲ್ಲ ಮುಗೀತು ಕತೆ, ಇಬ್ರು ಕೂಡ ಮನೆ ಹಾಳ್ರು ಸೇರ್ಕೊಂಡಿದ್ದಾಯ್ತು, ಕ್ರಿಮಿನಲ್ಸ್ ಅಂದಮೇಲೆ ಇನ್ನೇನಿದೆ ಅಂತ ಮನ್ಸಲ್ಲೇ ಅನ್ಕೋತಿದ್ದಾರೆ. ನೀನು ಮೊದಲು ಹೋದ್ರೆ ಸಾಕು ಅಂತ ಹೇಳಿ ಏನದು ಅಂದಾಗ ಏನಿಲ್ಲ ಅಂತ ಹೇಳ್ತಾರೆ. ಸರಿ ಆಯ್ತು ನಾನು ಬರ್ತೀನಿ ಅಂತ ಮಂಜೂರಿ ಅವರು ಹೋಗ್ತಿದ್ದಾಗೆ ಏನಿದು ಇಬ್ರು ಕೂಡ ಕ್ರಿಮಿನಲ್ ಮೈಂಡ್ ಸೇರ್ಕೊಂಡು ಏನು ಮನೆ ಹಾಳು ಕೆಲಸ ಮಾಡಬೇಕು ಅನ್ಕೊಂಡಿದ್ರ ಅಂದಾಗ ಏನು ಮಾತಾಡ್ತಿದ್ರ ನೀವು ಅಂದಾಗ ನಿನಗೆ ಬರೀ ಇಂಥದ್ದೇ ಫ್ರೆಂಡ್ಸ್ ಅಲ್ವಾ, ನಿನ್ನ ಫ್ರೆಂಡ್ಸ್ ಸರ್ಕಲ್ಲು ನಿನಗೂ ಎಲ್ಲರಿಗೂ ಕೂಡ ಜೋಡಿ ಚೆನ್ನಾಗಿದೆ, ಒಳ್ಳೆಯವ್ರ ಫ್ರೆಂಡೇ ಮಾಡ್ಕೊಳ್ಳಲ್ಲ ಅಲ್ವಾ ನೀನು ಅಂದಾಗ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಇಲ್ಲ ಅಂತ ಲಿಸ್ಟ್ ಬರ್ಕೊಟ್ಬಿಡು, ಅಕಾರ್ಡಿಂಗ್ ಟು that ನಾನು ಮಾಡ್ಬಿಡ್ತೀನಿ, ದಯವಿಟ್ಟು ನನಗೆ ಪರ್ಸ್ನಲ್ ಸ್ಪೇಸ್ ಕೊಡಪ್ಪ ಅಂತ ಹೇಳಿ ಜೈಶಂಕರ್ ಅವ್ರಿಗೆ ಕೈ ಮುಗ್ದು ಕೇಳ್ಕೊಂಡು ಸೆಟ್ ಮಾಡ್ಕೊಂಡು ಮಾನ್ಯತಾ ಅಲ್ಲಿಂದ ಹೋದ್ರೆ ಈ ಕಡೆ ಚಾರು ಅಂತೂ ಎಲ್ಲರೂ ಕೂಡ ಬರ್ಲಿ ವಿಷಯ ಹೇಳ್ತೀನಿ ಅಂತ ವೈಶಾಖ ಎಷ್ಟು ರಿಕ್ವೆಸ್ಟ್ ಮಾಡ್ಕೊಂಡ್ರು ಕೂಡ ಹೋಗೇ ಬಿಡ್ತಾರೆ. ನಂತರ ಈ ಕಡೆ ವೈಶಾಖ ರೂಮಿಗೆ ಬರ್ತಿದ್ದಾಗೆ ಏನಪ್ಪ ಮಾಡಲಿ ಅಂತ ಅನ್ಕೋತಿದ್ದಾಗೆ ಆ ಕಡೆಯಿಂದ ಮಾನ್ಯತಾ ಕಾಲ್ ಮಾಡ್ತಾರೆ. ಮಾನ್ಯತಾ ಕಾಲ್ ಮಾಡಿದ್ದೆ ಏನಿದು, ನಾನು ಸುಮ್ಮನೆ ಇದ್ಬಿಟ್ರೆ ಸುಮ್ಮನೆ ಇದ್ಬಿಡ್ತೀಯ ಅಲ್ವಾ, ಯಾವಾಗಲೂ ನಿನಗೆ ನಾನು ಫೋನ್ ಮಾಡಿ ನೆನಪಿಸ್ಬೇಕಲ್ವಾ, ನನ್ನ ಮಗಳನ್ನ ಮನೆಯಿಂದ ವಾಪಸ್ ಕಳ್ಸೋಕೆ ಏನು ಮಾಡಿದ್ಯಾ ಅಂತ ಕೇಳ್ತಿದ್ರೆ ಏನು ನಿಮ್ಮ ಮಗಳನ್ನ ವಾಪಸ್ ಕಳ್ಸೋದಾ, ನನ್ನ ಜೀವ ಉಳಿದ್ರೆ ಸಾಕಾಗಿದೆ, ಏನ್ರೀ ನೀವು ಬಂದ್ಬಿಟ್ಟು ಮೋಸ್ಲೆ ಬಾಗೆ ಹುಲಿ ಬಾಗೆ ಸಿಕ್ಕಿರೋಳನ್ನ ಬಂದ್ಬಿಟ್ಟು ನನ್ನ ರಕ್ಷಣೆ ಕೊಡಿ ಅಂತ ಕೇಳಿದಾಗ ಆಗಿದೆಯಲ್ಲ ನಿಮ್ಮ ಕತೆ, ಇಲ್ಲಿ ನನ್ನ ಕತೆನೇ ಸಾಕು ಸಾಕಾಗಿದೆ, ಎಲ್ಲಿಂದ ಎಂಥ ಮಗಳನ್ನ ಎತ್ರಿ ನೀವು, ಏನು ಮಾಡ್ತಿದ್ದಾಳೆ ಗೊತ್ತಾ, ನಾನು ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಷಯ ಗೊತ್ತಾಗಿದೆ, ಈಗ ಎಲ್ಲರ ಮುಂದೆ ವಿಷಯ ಹೇಳ್ತೀನಿ ಅಂತ ಹೇಳ್ತಿದ್ದಾಳೆ, ವಿಷಯ ಹೇಳಿದ್ರೆ ನನ್ನ ನಮ್ಮ ಮನೆ ಬಿಟ್ಟು ಒದ್ದು ಕಳಿಸ್ತಾರೆ, ಏನಾಗುತ್ತೆ ಅಂತ ಗೊತ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ಪೊಲೀಸ್ ಕೂಡ ಕಂಪ್ಲೇಂಟ್ ಕೊಡ್ತಾರೆ, ಆಮೇಲೆ ಎಲ್ಲ ಕೂಡ ರಿವೀಲ್ ಆಗುತ್ತೆ, ಕಿಟ್ಟಿ ಸಾಯಿಸಿರೋದು ಎಲ್ಲ ಕೂಡ ಆಚೆ ಬರುತ್ತೆ ಅಂತಿದ್ರೆ ಸರಿ ಆಯ್ತು, ಆ ರೀತಿ ಅರೆಸ್ಟ್ ಆಗ್ಬಿಟ್ರೆ ನಾನು ನಿನ್ನ ಬೇಲಿಂದ ಹೊರಗಡೆ ತಗೊಂಡು ಬರ್ತೀನಿ, ಲಾಯರ್ ಇರ್ತೀನಿ, ನೀನೇನು ಕೂಡ ಯೋಚನೆ ಮಾಡಬೇಡ, ನೀನು ಜೈಲಿಗೆ ಹೋಗ್ಬಿಡು ಅಂದಾಗ ಏನ್ರಿ ಮಾತಾಡ್ತಿದ್ರ, ನಂಗೇನು ತಲೆ ಕೆಟ್ಟಿದ್ಯಾ ನಿಮ್ಗೋಸ್ಕರ ಜೈಲಿಗೆ ಹೋಗೋದಕ್ಕೆ, ಹೋಗೋಂಗಿದ್ರೆ ನಿಮ್ಮ ಜೊತೆನೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಇಲ್ಲ ಎಲ್ಲ ಸತ್ಯ ಹೇಳಿ ನಿಮ್ಮ ಮುಖವಾಡನ ಕಳ್ಸಿಡ್ತೀನಿ, ನನಗೊಬ್ಳೇ ಹೋಗೋಕ್ಕೆ ತಲೆ ಕೆಟ್ಟಿಲ್ಲ ಜೈಲಿಗೆ, ಇಡ್ರಿ ಫೋನ್ನ ಅಂತ ಹೇಳಿ ಫೋನ್ನ ಕುಕ್ಕರಿಸೇ ಬಿಡ್ತಾಳೆ ವೈಶಾಖ. ಹುಚ್ಚು ಹಿಡಿದು ಬಿಟ್ಟಿದೆ ವೈಶಾಖಗೆ, ಇರೋ ಬರೋದೆಲ್ಲ ಸಿಕ್ಕಿ ಸಿಕ್ಕಿದ್ದೆ ಬಿಸಾಕ್ತಿದ್ದಾಳೆ. ಏನಪ್ಪ ಮಾಡೋದು, ವಿಷಯ ಗೊತ್ತಾದ್ರೆ ಓ ಮೈ ಗಾಡ್ ಮುಗೀತು ನನ್ನ ಕತೆ ಅಂತ. ಆ ಕಡೆ ಚಾರು ಅಂತೂ ವಿಷಯ ಹೇಳ್ತೀನಿ ಅಂತ ಶತಸಿದ್ಧವಾಗಿದ್ರೆ ಈ ಕಡೆ ಮಾನ್ಯತಾ ಅವರು ಏನಪ್ಪ ಮಾಡೋದು ಈಗ, ಆ ಕಿಟ್ಟಿ ಸತ್ತ ಅಂತ ಅನ್ಕೊಂಡು ಆರಾಮಾಗಿದ್ದು ವೈಶಾಖ ಮುಖಾಂತರ ನನ್ನ ಮಗಳನ್ನ ಕರ್ಸ್ಕೊಳ್ಳೋಣ ಅನ್ಕೊಂಡ್ರೆ ಈ ಕಡೆ ನನ್ನ ಮಗಳು ಆ ವೈಶಾಖ ಬಂಡವಾಳನ ತೆಗ್ದಿರ್ತೀನಿ ಅಂತಿದ್ದಾರೆ, ಅವಳು ಹೇಳ್ದಂಗೆ ಏನಾದ್ರು ಮಾಡಿಬಿಟ್ರೆ ಏನು ಮಾಡೋದು ಅಂತ ಈ ಕಡೆ ಮಾನ್ಯತಾ ಅವ್ರು ಕೂಡ ಚಡಪಡಿಸಿದ್ದಾರೆ. ಹಾಗಿದ್ರೆ ಏನಾಗತ್ತೆ ಏನಾಗಬಹುದು ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.